ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಧನವಂತರಾಗಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತು ವಿನಾಯಕನ ಬಗ್ಗೆ ತಿಳ್ಕೊಳ್ಳೋಣ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ಸ್ನೇಹಿತರೆ, ಬರುವ ಇಪ್ಪತ್ತೇಳನೇ ತಾರೀಕು ಬುಧವಾರ ವಿನಾಯಕ ವ್ರತ ಆಚರಿಸುತ್ತಿದ್ದೇವೆ ನಮ್ಮ ದೇಶದಲ್ಲಿ ಹಾಗೂ ಪ್ರಪಂಚದಾದ್ಯಂತ ತುಂಬ ಶ್ರದ್ಧಾಭಕ್ತಿಯಿಂದ ವಿನಾಯಕ ವ್ರತವನ್ನು ಆಚರಿಸುತ್ತೇವೆ. ನಮ್ಮ ದೇಶದಲ್ಲಿ ವಿನಾಯಕ ವ್ರತಕ್ಕೆ ಮಹತ್ವವಾದ ಮಹತ್ವ ಇದೆ. ಕಾರಣ, ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲೂ ಈ ವಿನಾಯಕ ವ್ರತ ತುಂಬ ಮುಖ್ಯ ಪಾತ್ರವನ್ನು ಶ್ರೀಮಾನ್ ಬಾಲಗಂಗಾಧರನಾಥ ತಾಲೂಕ್ ತಿಲಕ್ನವರು ಆಚರಿಸಿರುತ್ತಾರೆ ಜನರ ಮೂಲಕ. ಈ ವಿನಾಯಕ ವ್ರತ ಆಚರಿಸಿರುವುದರಿಂದ ಜನರಿಗೆ ಸುಖ, ಶಾಂತಿ, ನೆಮ್ಮದಿ ಸಿಗುವುದರಲ್ಲಿ ಸಂದೇಶವೇ ಇಲ್ಲ. ಕೆಲವರ ಮನೆಗಳಲ್ಲಿ ಒಂದು ದಿವಸ, ಮೂರು ದಿವಸ, ಐದು ದಿವಸ, ಒಂಬತ್ತು ದಿವಸ ಆಚರಿಸುತ್ತಾರೆ. ಅದರ ತಕ್ಕಂಗೆ ಅವರಿಗೆ ಮಾಡುವ ಪೂಜಾ ವಿಧಾನಗಳು ಶ್ರದ್ಧಾಭಕ್ತಿ ಅನುಸಾರವಾಗಿ ಫಲ ಸಿಕ್ಕೇ ಸಿಗುತ್ತದೆ ಅನ್ನುವುದರಲ್ಲಿ ಸಂದೇಹವೇ ಇಲ್ಲ. ತುಂಬ ಜನರಿಗೆ ಕೆಲಸ ಕಾರ್ಯಗಳಾಗದೇ ಇರುವುದು, ಆರೋಗ್ಯ ಸಮಸ್ಯೆಗಳು, ಮನೆ ಮದುವೆ ಆಗದೇ ಇರುವುದು, ಮಕ್ಕಳಾಗದೇ ಇರುವುದು, ಇಂಥ ಸಮಸ್ಯೆಗಳಿಗೂ ಈ ವಿನಾಯಕ ವ್ರತ ಅಂತ ಹೇಳಿ ಇಪ್ಪತ್ತೊಂದು ದಿವಸ ಮುಡುಪು ಅಂತ ಕಟ್ಟಿ ಶಿವಪಾರ್ವತಿ ಫೋಟೋ ಇಟ್ಟು, ಗಣೇತರ ಗಣೇಶನ ವಿಗ್ರಹ ಇಟ್ಟು ಶ್ರದ್ಧಾಭಕ್ತಿಯಿಂದ ಪ್ರತಿನಿತ್ಯ ಇಪ್ಪತ್ತೊಂದು ಅಕ್ಕಿ ಕಾಳು, ಇಪ್ಪತ್ತೊಂದು ಪೂ ಹೂವಿನ ವಿಧ ವಿಧ ಹೂವುಗಳಿಂದ ಪೂಜೆಗಳು ಮಾಡಿ ಇಪ್ಪತ್ತೊಂದು ದಿವಸ ಆದಮೇಲೆ ಹತ್ತಿರದ ದೇವಸ್ಥಾನ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಬಂದು ಬಂದಿರುವುದರಿಂದ ಬರುವುದರಿಂದ ಎಷ್ಟೋ ಜನರಿಗೆ ಅಂದುಕೊಂಡಿದ್ದು ಕಾರ್ಯಗಳು ಈಡೇರಿ ಈಡೇರಿಸಿದ್ದಾವೆ.
ವಿನಾಯಕ ದೇವರು ನಮ್ಮ ದೇಶದ ಉತ್ತರಾಖಂಡದಲ್ಲಿ ಜನನ ಆಯಿತು ಅನ್ನೋ ಒಂದು ಪ್ರತೀತಿ ಇದೆ. ಸ್ನೇಹಿತರೆ, ಈ ಶಿವಪಾರ್ವತಿ ಪ್ರೀತಿಯ ಮಗನಾದ ವಿನಾಯಕ ತಂದೆ ತಾಯಿಯ ಸಂಪೂರ್ಣ ಆಶೀರ್ವಾದದಿಂದ ಇರುವುದರಿಂದ ಜನರ ಸಂಕಷ್ಟಗಳು ತುಂಬ ಈಸಿಯಾಗಿ ಈಡೇರಿಸುತ್ತವೆ ಮತ್ತು ಸುಖ ಶಾಂತಿಯನ್ನು ಈ ವಿನಾಯಕ ವ್ರತ ಅಥವಾ ಪೂಜೆ ಮಾಡೋದ್ರಿಂದ ಸಿಗುತ್ತದೆ. ಅದರಲ್ಲಿ ಅನುಮಾನವೇ ಇಲ್ಲ. ನಾವು ಪ್ರತಿನಿತ್ಯ ವಿನಾಯಕನ ಪೂಜೆ ಅಥವಾ ದೇವಸ್ಥಾನಕ್ಕೆ ಹೋಗೋದು ಅಥವಾ ಮನಸ್ಸಿನಲ್ಲಿ ತಿಳ್ಕೊಳ್ಳೋದು ಇದ್ದೇ ಇರುತ್ತದೆ. ಮತ್ತು ತಿಂಗಳಲ್ಲಿ ಒಂದು ಸಲ ಸಂಕಷ್ಟಹರ ಗಣಪತಿ ಹಬ್ಬ ಆಚರಿಸುತ್ತೇವೆ. ವರ್ಷದಲ್ಲಿ ಒಂದು ಸಲ ಮಂಗಳವಾರ ಸಂಕಷ್ಟಹರ ಬರ್ತದೆ. ಆವತ್ತು ಇದ್ದಿದ್ದರಲ್ಲಿ ತುಂಬ ವಿಶೇಷ ಇರುತ್ತದೆ. ಉಪವಾಸ ಮಾಡಿ ವ್ರತ ಆಚರಿಸುವುದರಿಂದ ನಮ್ಮ ಇಷ್ಟ ಚ ಈಡೇರುತ್ತದೆ. ಸ್ನೇಹಿತರೆ, ಈ ವಿನಾಯಕ ವ್ರತವನ್ನು ತಾವು ತಮ್ಮೆಲ್ಲರೂ ಈ ಬರುವ ಬುಧವಾರ ಇಪ್ಪತ್ತೇಳನೇ ತಾರೀಕು ಕಳಕಳಿಯಿಂದ ವಿನಂತಿಸುತ್ತೇನೆ. ಒಂದು ದಿವಸ ಅಥವಾ ಮೂರು ದಿವಸ ಅಥವಾ ಐದು ದಿವಸ ಅಥವಾ ಅವರ ಅನುಕೂಲಕ್ಕೆ ತಕ್ಕಾಗೆ ಪೂಜಾ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ವಿನಾಯಕನ ಕೃಪೆಗೆ ನಾವೆಲ್ಲರೂ ಪ್ರಾಪ್ತರಾಗೋಣ. Thank you ಸ್ನೇಹಿತರೆ. Thank you universe, thank you.